ಪ್ರಾಸಿಕ್ಯೂಷನ್ಗೆ ಅನುಮತಿ ಕೆಆರ್ ನಗರ ಕಾಂಗ್ರೆಸ್ ಮುಖಂಡರು ಮತ್ತು ಬೆಂಬಲಿಗರಿಂದ ಪ್ರತಿಭಟನೆ, ಟೈರ್ಗೆ ಬೆಂಕಿ, ರಾಜ್ಯಪಾಲರ ಭಾವಚಿತ್ರ ಸುಟ್ಟು ಆಕ್ರೋಶ. ಪಟ್ಟಣದ ಹಾಸನ ಮೈಸೂರು ರಸ್ತೆಯಲ್ಲಿರುವ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಪ್ರತಿಮೆ ಬಳಿ ಕಾಂಗ್ರೆಸ್ ಮುಖಂಡರು ಹಾಗೂ ಬೆಂಬಲಿಗರು ರಾಜ್ಯಪಾಲ ಕೇಂದ್ರ ಸರ್ಕಾರದ ಕೈಗೊಂಬೆಯಾಗಿದೆ ಎಂದು ಧಿಕ್ಕಾರ ಕೂಗಿ ತಮ್ಮ ಆಕ್ರೋಶ ಹೊರಹಾಕಿದರು.
ಹಾಸನ ಮೈಸೂರು ರಸ್ತೆಯ ಮೂಲಕ ಮೆರವಣಿಗೆ ಸಾಗಿ ಪುರಸಭಾ ವೃತ್ತದಲ್ಲಿ ಮಾನವ ಸರಪಳಿಗೈದು ಅಲ್ಲಿ ಸಂಚರಿಸುತ್ತಿದ್ದ ವಾಹನಗಳನ್ನು ತಡೆದು ಟೈರಿಗೆ ಮತ್ತು ರಾಜ್ಯಪಾಲರ ಭಾವಚಿತ್ರಕ್ಕೆ ಬೆಂಕಿ ಹಚ್ಚಿ ಪ್ರತಿಭಟಿಸಿ ತಹಸೀಲ್ದಾರ್ ಅವರಿಗೆ ಮನವಿ ಪತ್ರ ಸಲ್ಲಿಸಿದರು.
ಸಿದ್ದರಾಮಯ್ಯ.
ಪರಿಸ್ಥಿತಿಯಲ್ಲಿ, ಸಂದಿಗ್ಧ ಪರಿಸ್ಥಿತಿನಲ್ಲಿ siddaramaiahನವ್ರನ್ನ ಇದೇ ಥರ ಬಿಟ್ಟರೆ ದೇಶದಲ್ಲಿ ಬಿಜೆಪಿಗೆ ಅಧಿಕಾರ ಸಿಗ್ಬೇಕಾದ್ರೆ ಕನಸು ಅಂತಕ್ಕಂಥ ಮಾತನ್ನ ಮನದಲ್ಲಿ ಇಟ್ಕೊಂಡು ಇವತ್ತು ನಮ್ಮ ಧೀಮಂತ ನಾಯಕರಂತ siddaramaiahನವ್ರನ್ನ ಕುರ್ಚಿಯಿಂದ ಕೆಳಗಿಳಿಸ್ಬೇಕು ಅಂತ ಹುನ್ನಾರಕ್ಕೋಸ್ಕರ ಇವತ್ತು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿರೋದಕ್ಕೆ ಇವತ್ತು ನಾವು ಇಡೀ ರಾಜ್ಯದಲ್ಲಿ ಕಾಂಗ್ರೆಸ್ ಪಾರ್ಟಿ ಕಾರ್ಯಕರ್ತರು, siddaramaiahನ ಅಭಿಮಾನಿಗಳು, ಹಿಂದ ವರ್ಗದವರು, siddaramaiahನಿಂದ ಪಡ್ತಕ್ಕಂಥ ಎಲ್ಲ ಭಾಗ್ಯಗಳ ಫಲಾನುಭವಿಗಳು ಇವತ್ತು ಬಡವರು, ದಲಿತರು, ದೀನರು, ಮುಸ್ಲಿಮ್ಸರು ಎಲ್ಲ ಸೇರಿ siddaramaiahನವ್ರ ಕುರ್ಚಿಯಿಂದ ಕೆಳಗಿಳಿಸಕ್ಕಂಥ ಪ್ರಯತ್ನಕ್ಕೆ ನಾವು siddaramaiahನವ್ರ ಪರವಾಗಿ ಎಲ್ಲ ರೀತಿಯಲ್ಲೂ ಅವ್ರ ಜೊತೆ ಇದ್ದು ಇವತ್ತು ನಮ್ಮ ರಕ್ತ ಬೇಕಾದ್ರೆ ಕೊಟ್ಟೆವು, siddaramaiahನವ್ರನ್ನ ಮಾತ್ರ ಅಧಿಕಾರದಿಂದ ಕೆಳಗಿಳಿಸಕ್ ಬಿಡೋದಿಲ್ಲ ಅಂತಕ್ಕಂಥ ಮಾತಿಗೆ ಬದ್ಧರಾಗಿ ಇವತ್ತಿಂದಲೇ ನಾವು ಹೋರಾಟನ ಶುರು ಮಾಡಿದ್ದೀವಿ. ಮುಂದಿನ ದಿನದಲ್ಲಿ ಈ ಹೋರಾಟ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಹೆಚ್ಚಿನ ಮಟ್ಟದಲ್ಲಿ ಇರ್ತದೆ. ಇವತ್ತೊಂದು ಮಾತು ಹೇಳಕ್ ಇಷ್ಟಪಡ್ತಿದ್ದೀನಿ, ನಮ್ಮ ಕೆ.ಆರ್. ನಗರ ತಾಲೂಕಿನ ಬಡವರ, ಹಿಂದುಳಿದವರ, ದೀನದಲಿತರ ಪರವಾಗಿ siddaramaiahನವ್ರಿಗೋಸ್ಕರ, siddaramaiahನವರಂತ ವ್ಯಕ್ತಿತ್ವಗೋಸ್ಕರ, siddaramaiahನವರಂತ ಧೀಮಂತ ನಾಯಕರಿಗೋಸ್ಕರ ಈ ರಾಜ್ಯಕ್ಕೆ ಬೇಕಾದಂತ ಅನಿವಾರ್ಯತೆ ಇದ್ದಂಥ ದಿನದಲ್ಲಿ ಅವ್ರನ್ನ ಕುರ್ಚಿ ತೆಗೆಯುವಂತ ಪರಿಸ್ಥಿತಿ ಬಂದಾಗ ಅವ್ರಿಗೋಸ್ಕರ ಪ್ರಾಣ ಬೇಕಾದ್ರೆ ಕೊಡಕ್ಕೆ ನಾವು ರೆಡಿ ಇದ್ದೀವಿ ಅಂತಕ್ಕಂಥ ಮಾತನ್ನ ಇವತ್ತು ಹೇಳ್ತಾ, ಇನ್ನೊಂದ್ ಬಾರಿ siddaramaiahನವ್ರಿಗೆ ಜೈ ಅಂತ ಹೇಳ್ತಾ ನಾವೆಲ್ಲರೂ ಸಹ.